ಊಟ ಅಂತ ಉಪ್ಪಿನಕಾಯ? ನನ್ಗಂತೂ ಈ ಫುಡ್ ಬೇಡವೇ ಬೇಡ. ನೀನ್ ಮಾಡೋ ಫುಡ್ ಯಾವುದು ಕೂಡ ಟೇಸ್ಟೇ ಆಗೋದಿಲ್ಲ. ನನ್ಗಂತೂ ಬೇಡ ಬೇಡ. ನಾನು ಫುಡ್ ಆನ್ಲೈನ್ ಆರ್ಡರ್ ಮಾಡ್ತೀನಿ. ನನ್ಗಂತೂ ಮನೆ ಫುಡ್ ಬೇಡ ಇವತ್ತು.
ಎಷ್ಟು ಸುಲಭವಾಗಿ ಆ ಫುಡ್ನ ನೀ ಬೇಡ ಅಂದೆ ಅಲ್ವಾ? ಒಂದೇ ಒಂದು ಸಲ ಹೊರಗೆ ಹೋಗಿ ನೋಡು, ಆ ಫುಡ್ಗೋಸ್ಕರ ಜನಗಳು ಕಿತ್ತಾಡೋದು ಹೇಗೆ ಅಂತ.
ರಾತ್ರಿ ಹಗಲು ಅಂತ ಇಲ್ಲದೆ ಬಿಸಿಲಲ್ಲಿ ಸಣ್ಣ ಸಣ್ಣ ಮಕ್ಕಳು ರೋಡಲ್ಲಿ ನಿಂತು ಕೆಲಸ ಮಾಡೋದು ಬರೀ ಹೊಟ್ಟೆಪಾಡಿಗೋಸ್ಕರ, ಸ್ವಲ್ಪ ಬ್ರೆಡ್ಗೋಸ್ಕರ ಇಷ್ಟು ಕಷ್ಟಪಡ್ತಾ ಇರುವಾಗ ನಮಗೆ ಸಿಕ್ಕಿದ ಫುಡ್ಡಲ್ಲಿ ನಾವು ಸ್ಯಾಟಿಸ್ಫೈಡ್ ಆಗ್ತಾ ಇಲ್ಲ. ಹಸಿವಿನ ಬೆಲೆ ಹಸಿದವನಿಗೆ ಮಾತ್ರನೇ ಗೊತ್ತಿರುತ್ತೆ. ಯಾವಾಗ ಹಸಿವಿನ ಬೆಲೆ ಒಬ್ಬನಿಗೆ ಗೊತ್ತಿರುತ್ತೋ ಅವನು ಯಾವತ್ತೂ ಸಿಕ್ಕಿರುವಂಥ ಅನ್ನವನ್ನು ಬೇಡ ಅನ್ನೋದೇ ಇಲ್ಲ. ಮದರ್ ತೆರೇಸಾ ಹೇಳಿದ ಒಂದು ಥಾಟ್ ಇದೆ, Pay attention to the hungry, both in this country and around the world. Pay attention to the poor. Pay attention to our responsibilities for world peace. We are our brother's keeper. Thank you for watching. Bye bye friends. See you.